ಮತ್ತಾಯನು ಬರೆದ ಶುಭ ಸಂದೇಶ ಹದಿಮೂರನೇ ಅಧ್ಯಾಯ ಇಪ್ಪತ್ತೆರಡನೆಯ ವಾಕ್ಯ. ಇನ್ನೊಬ್ಬನು ಸಂದೇಶವನ್ನೇನೋ ಕೇಳುತ್ತಾನೆ, ಆದರೆ ಪ್ರಾಪಂಚಿಕ ಚಿಂತನೆಗಳು, ಐಶ್ವರ್ಯದ ವ್ಯಾಮೋಹಗಳು ಆ ಸಂದೇಶವನ್ನು ಫಲ ಬಿಡದಂತೆ ಅದುಮಿಬಿಡುತ್ತವೆ. ಪ್ರಿಯರೇ, ನಾವೆಲ್ಲರೂ ದೇವರ ವಾಕ್ಯವನ್ನ, ಶುಭ ಸಂದೇಶವನ್ನ ಆಲಿಸಿದ್ದೇವೆ. ಆದರೆ ಈ ಸಂದೇಶ ನಮ್ಮ ಜೀವಿತದಲ್ಲಿ ಫಲ ಕಾಣದೇ ಇರುವುದಕ್ಕೆ ಒಂದು ಮುಖ್ಯವಾದ ಕಾರಣ ಪ್ರಾಪಂಚಿಕ ಚಿಂತನೆಗಳು. ಈ ಲೌಕಿಕವಾದ ಚಿಂತನೆಗಳನ್ನ ನಾವು ಮಾಡುತ್ತಾ ಇರುವಾಗ ಅದು ನಮ್ಮನ್ನ ಕುಂದಿಸ್ತದೆ. ಮಾತ್ರವಲ್ಲ, ದೇವರ ವಾಕ್ಯದ ಫಲ ನಮ್ಮ ಜೀವಿತದಲ್ಲಿ ಬಾರದ ಹಾಗೆ ತಡೀತದೆ. ಆದರೆ ಚಿಂತೆ ಮಾಡುವುದರ ಬದಲು ದೇವರ ವಾಕ್ಯವನ್ನ ಹಗಲು ಇರುಳು ಎನ್ನದೆ ಧ್ಯಾನಿಸುವಾಗ ಶುಭ ಸಂದೇಶದ ಫಲವನ್ನ ನಮ್ಮ ಜೀವಿತದಲ್ಲಿ ಅನುಭವಿಸುವುದಕ್ಕೆ ಸಾಧ್ಯವಾಗ್ತದೆ. ಆದ ಕಾರಣ ಈ ಸಮಯದಲ್ಲಿ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ. ಅಪ್ಪ ತಂದೆಯಾದ ದೇವರೇ, ಈ ಲೌಕಿಕವಾದ ಚಿಂತೆಗಳಿಗೆ ನಾನು ಒಳಗಾಗದ ಹಾಗೆ ನಿಮ್ಮ ವಾಕ್ಯವನ್ನು ಹಗಲು ಇರುಳು ಎಂದು ಧ್ಯಾನಿಸುತ್ತಾ ಜೀವಿಸಲು ಬೇಕಾದ ಪವಿತ್ರಾತ್ಮರ ಅಭಿಷೇಕ, ಸತ್ಯದ ಅರಿವು ನನ್ನಲ್ಲಿ ತುಂಬಲ್ಪಡಲಿ ಎಂದು ಯೇಸು ನಾಮದಲ್ಲಿ ತಂದೆಯಾದ ದೇವರೇ ಪ್ರಾರ್ಥಿಸುತ್ತಿದ್ದೇನೆ. ಆಮೇನ್.